ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ನಮ್ಮ ದಿನಚರಿ ಅಂದರೆ ನಮ್ಮ ಬೆಳಗ್ಗಿನ ಕಾರ್ಯಕ್ರಮ ಶುರುವಾಗೋದೇ ವಾಕಿಂಗ್ನ ಮೂಲಕ. ಸುಮಾರು ತಿಂಗಳಿಂದ ನಿಂತು ಹೋಗಿದ್ದ ವಾಕಿಂಗು ಮತ್ತೆ ಶುರು ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಏನೇನೋ ತೊಂದರೆಗಳಿಂದಾಗಿ ವಾಕಿಂಗ್ ಆಗ್ತಿರಲಿಲ್ಲ. ಈಗ ವಾಕಿಂಗ್ ಮುಗಿಸಿ ಬಂದ್ವಿ. ವಾಕಿಂಗ್ ಮುಗಿಸಿ ಬಂದು ಮೊದಲು ಹಾಲು ಕಾಯಿಸಿ ಟೀ ಒಂದು ಕುಡಿಲೇಬೇಕು. ಬೆಳಗ್ಗೆ ವಾಕಿಂಗ್ ಮುಗಿಸಿ ಬಂದ ತಕ್ಷಣ ಟೀ ಕುಡಿದ್ರೇ ಮುಂದೆ ಕೆಲಸ ಮಾಡೋಕ್ಕೆ ಒಂದು ಹುಮ್ಮಸ್ಸು. ಹಾಗಾಗಿ ಅದೊಂದು ಬಿಡೋಕ್ಕೆ ಆಗಲ್ಲ, ಬಿಡಬೇಕಂದ್ರೂ ಬಿಡೋಕ್ಕಾಗ್ತಿಲ್ಲ. ಟೀಯನ್ನು ಮಾಡಿಕೊಂಡು ಬಿಸಿ ಬಿಸಿ ಟೀಯನ್ನು ಕುಡಿದು ಆಮೇಲೆ ಮುಂದಿನ ಕೆಲಸ. ವಾಕಿಂಗ್ ಮಾಡಿ ಬಂದು ಸ್ವಲ್ಪ ಮುಕ್ಕಾಲು ಗಂಟೆ ವಾಕಿಂಗ್ ಮಾಡಿ ಬಂದಿರ್ತೀವಿ, ಸ್ವಲ್ಪ ಸುಸ್ತು ಆಗಿರುತ್ತೆ. ಹಾಗಾಗಿ ಟೀ ಕುಡಿದಾಗ ಅದೇನೋ ಒಂದು ಮನಸ್ಸು ಉಲ್ಲಸಿತ ಆಗತ್ತೆ, ದೇಹಕ್ಕೂ ಸ್ವಲ್ಪ ಎನರ್ಜಿ ಬರುತ್ತೆ. ಹಾಗಾಗಿ ಟೀ ಮಾಡ್ಕೊಂಡು ಕುಡಿದು ಆಮೇಲೆ ಮುಂದಿನ ಕಾರ್ಯಕ್ರಮಗಳನ್ನು ಮಾಡೋಣ ಅಂತ ಟೀ ಮಾಡಿಕೊಂಡು ನಾನು ನಮ್ಮ ಯಜಮಾನರು ಇಬ್ಬರೂ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾ ಟೀ ಕುಡಿತೀವಿ. ಸುಶಾಂತ್ ಇನ್ನೂ ಎದ್ದಿರಲ್ಲ, ಯಾಕಂದರೆ ಗಂಟೆ 6:45 ಆಗಿರುತ್ತೆ, ಎದ್ದಿರಲ್ಲ. ನಾವು ಅವನನ್ನು ಅಷ್ಟು ಬೇಗ ಏಳ್ಸಕ್ಕೆ ಹೋಗಲ್ಲ. ಅವನು ಏಳ್ತಾನೆ, ಒಂದು 7:30 7:45 ಹೊತ್ತಿಗೆ ಅವನು ಎದ್ಬಿಡ್ತಾನೆ. ಅಲ್ಲಿ ತನಕ ಸ್ವಲ್ಪ ನಿಶ್ಶಬ್ದವಾಗಿರುತ್ತೆ ಮನೆ ಅಂದ್ಬಿಟ್ಟು ನಾವು ಏಳ್ಸಕ್ಕೆ ಹೋಗಲ್ಲ.
Good morning.
Good morning ಚಿನ್ನಿ, ಎದ್ಯಾ? ಸರಿ, ಬೇಡ, ರೆಡಿಯಾಗಿ ಹಲ್ ತಿಕ್ಕಿ ತಿಂಡಿ ತಿನ್ನೋಕ್ಕೆಲ್ಲ ರೆಡಿಯಾಗು, ಹೋಗು, ರೆಡಿಯಾಗು. ಹಾಂ, ಸ್ನಾನ ಮಾಡ್ಕೊಂಡು ಬಂದೆ ತಿಂಡಿ ತಿನ್ನು, ರೆಡಿಯಾಗಿ ಹೋಗು ಹೋಗು. ಸುಶಾಂತ್ ಎದ್ದ ತಕ್ಷಣ ಅವನು ಸ್ನಾನ ಮುಗಿಸಿ ಬರಲೇಬೇಕು. ಅವನು ಸ್ನಾನ ಮಾಡದೆ ತಿಂಡಿ ತಿನ್ನಲ್ಲ. ಹಾಗಾಗಿ ಅವನು ಎದ್ದು ಅವನ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಬರೋ ತನಕ ನಾನು ಮನೆಯನ್ನು ಗುಡಿಸಿ ಸ್ವಲ್ಪ ಬೇರೆ ಕೆಲಸಗಳನ್ನೆಲ್ಲ ಮುಗಿಸ್ಕೋತೀನಿ ಸಾಮಾನ್ಯವಾಗಿ. ಆದರೆ ಇವತ್ತು ಅವನು ಸ್ನಾನಕ್ಕೆ ಬೇಗ ಹೋದ, ಹಾಗಾಗಿ ನಾನು ಅವನು ಬರೋದರಲ್ಲಿ ಮನೆ ಗುಡಿಸಿ ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಒರೆಸಿ ಆಗಿಲ್ಲ, ಬರೀ ಗುಡಿಸಿ ಇಟ್ಟು ಆಮೇಲೆ ತಿಂಡಿಗೆ ರೆಡಿ ಮಾಡೋಕ್ಕೆ ಅಂತ ಅಡುಗೆ ಮನೆಗೆ ಹೋದೆ. ಅವನಿನ್ನೇನು ಸ್ನಾನ ಮುಗಿಸಿ ಬರ್ತಾನೆ, ಬರೋವಾಗ ತಿಂಡಿಗೆ ರೆಡಿಯಾಗಿದ್ದರೆ ಅವನು ಖುಷಿಯಲ್ಲಿ ತಿಂತಾನೆ. ಹಾಗಾಗಿ ನೋಡಿ, ಸ್ನಾನ ಮುಗಿಸ್ಕೊಂಡು ಬಂದ ಸುಶಾಂತು ಈಗ ಬಟ್ಟೆ ಎಲ್ಲ ಹಾಕ್ಕೊಂಡು ಅವನು ತಿಂಡಿಗೆ ಬಂದುಬಿಡ್ತಾನೆ. ಅವನು ತಿಂಡಿಗೆ ಬರೋವಾಗ ತಿಂಡಿಗೆ ರೆಡಿಯಾಗಿದ್ದರೆ ಖುಷಿ ಅವನಿಗೆ. ಇವತ್ತು ನಮ್ಮನೆಯಲ್ಲಿ ಬೆಳಗಿನ ತಿಂಡಿಗೆ ಖಾರ ದೋಸೆ. ನೀವು ಇದನ್ನು ಸೆಟ್ ದೋಸೆ ಥರನೂ ಮಾಡ್ಬೋದು, ತೆಳ್ಳಗೆ ಪೇಪರ್ ದೋಸೆ ಥರನೂ ಮಾಡ್ಬೋದು. ನೋಡಿ ಎಷ್ಟು ತೂತು ತೂತಾಗಿ ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ, ತುಂಬ ರುಚಿಯಾಗಿರುತ್ತೆ ಇದು.
ಈ ಖಾರ ದೋಸೆಗೆ ನಿಮಗೆ ಜೋನಿ ಬೆಲ್ಲ ಅಥವಾ ಜಾಮ್ ಇದು ತುಂಬ ಚೆನ್ನಾಗಾಗತ್ತೆ. ನೋಡಿ, ನಾನು ಸುಶಾಂತ್ಗೆ ಕೊಡ್ತಾ ಇದ್ದೀನಿ, ಜೋನಿ ಬೆಲ್ಲ ಹಾಕಿ ಕೊಡ್ತಾ ಇದ್ದೀನಿ. ದೋಸೆ ಖಾರ ಇರೋದ್ರಿಂದ ನಿಮಗೆ ಇದಕ್ಕೆ ಚಟ್ನಿ ಅಗತ್ಯ ಇರೋದಿಲ್ಲ. ನೀವು ಜೋನಿ ಬೆಲ್ಲ ಅಥವಾ ಜಾಮ್ ಏನು ಬೇಕಾದ್ರೂ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಏನು ತಿಂಡಿ ಚಿನ್ನಿ?
ಖಾರ ದೋಸೆ ಸೊಡಿ ಬೆಲ್ಲ.
ಹಾಂ, ವೆರಿ ಗುಡ್. ತಿನ್ನು ತಿನ್ನು, ಹಾಕ್ತೀನಿ ತಿನ್ನು. ನಮ್ಮ ತಿಂಡಿ ನಡೀತಾ ಇದೆ. ಬೆಳಗಿನ ವಾಕ್ ಮುಗಿಸಿ ಟೀ ಕುಡಿದು ಒಂದು ರೌಂಡ್ ಮನೆ ಕ್ಲೀನಿಂಗ್ ಆಯಿತು. ಈಗ ತಿಂಡಿ ತಿಂಡಿ ಕಾರ್ಯಕ್ರಮ ಮುಗಿದ ಮೇಲೆ ಅಡುಗೆ ಕಾರ್ಯಕ್ರಮ. ನಮ್ಮ ಸುಶಾಂತ್ ಜೊತೆ ನಮ್ಮ ದಿನ ಹೇಗಿರುತ್ತೆ? ನಮ್ಮ ಸುಶಾಂತ್ ತಿಂಡಿ ತಿಂತಾ ಇದ್ದಾನೆ. ಏನು ತಿಂತಿದ್ದಾನೆ ಪುಟ್ಟ?
ಖಾರ ದೋಸೆ, ಖಾರ ದೋಸೆ.
ನಿಧಾನ ಹೇಳು.
ಖಾರ ದೋಸೆ.
ಖಾರ ದೋಸೆ ತಿಂತಾ ಇದ್ದಾನೆ. ಹಾಗೆ ನಾವು ತಿಂಡಿ ಮುಗಿಸ್ಕೋತೀವಿ, ಆಮೇಲೆ ಸಿಗ್ತೀನಿ ನಿಮ್ಮ ಜೊತೆ. ಸುಶಾಂತ್ ಏನು ಮಾಡ್ತಿದ್ದಾನೆ?
ಮಾಡಿ.
ದೋಸೆ ಎಲ್ಲಿದೆ?
ಹೋಗ್ತೀನಿ.
ತಗೊಂಡ್ಯಾ? ಸುಶಾಂತ್ ಮಾತ್ರೆ ತಗೋತಾ ಇದ್ದಾನೆ. ತಿಂಡಿ ತಿಂದಾದ ತಕ್ಷಣ ಅವನಿಗೆ ಮಾತ್ರೆ ತಗೋಬೇಕು, ಯಾರು ಹೇಳೋದು ಬೇಡ, ಅವನೇ ಅವನ ಕೆಲಸ ಅಷ್ಟು ಪ್ರಾಂಪ್ಟಾಗಿ. ಟ್ಯಾಬ್ಲೆಟ್ಸ್ ಮಾತ್ರ ಅವನು ಯಾವ ಕಾರಣಕ್ಕೂ ಮಿಸ್ ಮಾಡಲ್ಲ, ಅಷ್ಟು ಪ್ರಾಂಪ್ಟಾಗಿ ತಗೋತಾನೆ. ನೋಡಿ, ತಿಂಡಿ ತಿಂದು ಕೈ ತೊಳ್ಕೊಂಡು ಬಂದ, ಡೈರೆಕ್ಟ್ ಟ್ಯಾಬ್ಲೆಟ್ ತಗೋತಾನೆ. ಒಂದು ವೇಳೆ ಅವನು ತಗೊಂಡಿದ್ದು ನಮ್ಗೆ ಗೊತ್ತಾಗಿಲ್ಲ, ಸುಶಾಂತ್ ಟ್ಯಾಬ್ಲೆಟ್ ತಿಂತೀಯಾ ಅಂತ ಕೇಳಿದ್ರೆ ಇಲ್ಲ ತಗೊಂಡಾಯ್ತು ಇಲ್ಲ ಅಂತ ಯಾವ ಕಾರಣಕ್ಕೂ ಎಕ್ಸ್ಟ್ರಾ ಮಾತ್ರೆ ತಗೊಳ್ಳಲ್ಲ, ಅಥವಾ ಒಂದ್ ದಿನನೂ ಮಿಸ್ ಮಾಡಲ್ಲ. ಅಷ್ಟು ಗುಡ್ ಬಾಯ್ ಅವನಲ್ವಾ? ಗುಡ್ ಬಾಯ್, ಜಾಣ ಮರಿ ಅವನು. ಕಾಫಿ ಮಾಡಕ್ಕೆ ಇಟ್ಟಿದ್ದೀನಿ. ತಿಂಡಿ ಆದ ತಕ್ಷಣ ಕಾಫಿ ಕುಡಿದ ಅಭ್ಯಾಸ. ಕಾಫಿ ಕುಡ್ಕೊಂಡು ಮುಂದಿನ ಕೆಲಸ, ಮನೆ ಒರೆಸ್ಬೇಕು. ಮನೆ ಒರೆಸಿ ಸ್ನಾನ ಮಾಡಿ ಬಂದು ಅಡುಗೆ ಶುರು. ತೋರಿಸ್ತೀನಿ ನಿಮಗೂ ಇವತ್ತೇನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡಿ ಬೆಂಡೆಕಾಯಿ ಹುಳಿ ಮಾಡೋಣ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸುಶಾಂತ್ ಕಾಫಿ ಕುಡಿದು ಬೆಂಡೆಕಾಯಿ ಕಟ್ ಮಾಡಿ ಕೊಡ್ತಾನೆ ನನಗೆ. ಬೆಂಡೆಕಾಯಿ ಹುಳಿ ಮಾಡಿ ಬದನೆಕಾಯಿ ಪಲ್ಯ ಮಾಡೋಣ ಅಂತ ಯೋಚನೆ ಮಾಡ್ಕೊಂಡಿದ್ದೀನಿ. ಸುಶಾಂತ್ ಬೆಂಡೆಕಾಯಿ ಹುಳಿ ಮಾಡೋಕ್ಕೆ ಬೆಂಡೆಕಾಯಿ ಹೆಚ್ಚಿ ಕೊಡ್ತಾ ಇದ್ದಾನೆ. ಹಾಡು ಹೇಳ್ಕೊಳ್ತಾ ಖುಷಿನಲ್ಲಿ ಹೆಚ್ಚುತ್ತಾ ಇದ್ದಾನೆ. ಅದೆಲ್ಲ ಮೂಡ್ ಮೇಲೆ ಡಿಪೆಂಡು. ಒಂದೊಂದು ದಿವಸ ಅಷ್ಟು ಖುಷಿ, ಒಂದೊಂದು ದಿವಸ ಅಷ್ಟೇ ಸಿಟ್ಟು. ನೋಡಿ ನೀವೇ.
ಸಂಕಂ ಪೂರದಾದ ಪೂರ ಸಂಕಂ ಬಸ್ಸು ಪ್ಯಾರ ಪ್ಯಾರ ಕದೇ ಇಕ್ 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 ಏಸಿ.
ಕಕ್ಕ ಕೀಟಲೇ.
ಗುಡ್ ಬಾಯ್ ಸುಶಾಂತ್, ಆಯ್ತಲ್ಲ. ಬೆಂಡೆಕಾಯಿ ಕಟ್ ಮಾಡಿ ಆದ ತಕ್ಷಣ ಅದೇನು ಖುಷಿ ಸುಶಾಂತ್ಗೆ, ಮುಗೀತಲ್ವ ನನ್ನ ಜವಾಬ್ದಾರಿ ಅಂತ ಓಡ್ಬಿಡ್ತಾನೆ ಅವನ ರೂಮ್ಗೆ. ಯಾವತ್ತಿದ್ರೂ ಮಗು ಅಲ್ವಾ, 35 ವರ್ಷದ ಮಗು ಅಷ್ಟೇ.
ಆಯಿತು.
ಸುಶಾಂತ್ ಬೆಂಡೆಕಾಯಿ ಹೆಚ್ಚಿಕೊಟ್ಟ ನಂತರ ನಾನು ಮನೆ ಒರೆಸೋ ಕೆಲಸ ಶುರು ಮಾಡಿಕೊಂಡೆ. ನಮ್ಮನೆ ಕೆಲಸ ಯಾವತ್ತಿದ್ರೂ ನಾವೇ ಮಾಡಿಕೊಳ್ಳೇಬೇಕಲ್ವಾ. ಸಾಮಾನ್ಯವಾಗಿ ನಮ್ಮನೇಲಿ ಮನೆ ಒರೆಸೋ ಕೆಲಸ ನಮ್ಮ ಯಜಮಾನರಿಗೆ, ಆದರೆ ಇವತ್ತವರು ಆಡಿಟ್ಗೆ ಹೋಗಿರೋ ಕಾರಣ ನಾನೇ ಮಾಡಬೇಕಾಯಿತು, ನಾನೇ ಮಾಡ್ತಾಯಿದ್ದೀನಿ. ಹೆಚ್ಚಾಗಿ ಅವರು ಮನೆ ಕೆಲಸಗಳಲ್ಲಿ ತುಂಬ ಸಹಾಯ ಮಾಡ್ತಾರೆ ನನಗೆ, ಹಾಗಾಗಿ ಅಷ್ಟು ಕಷ್ಟ ಆಗಲ್ಲ. ಮನೆ ಒರೆಸಿ ನಾನು ಸ್ನಾನಕ್ಕೆ ಹೊರಟೆ. ಸ್ನಾನ ಮುಗಿಸಿ ಬಂದು ಅಡುಗೆ ಕೆಲಸ ಆಗಿರಲಿಲ್ಲ, ಬಂದು ದೇವರಿಗೆ ಕೈ ಮುಗಿದು ಪ್ರಸಾದ ಹಚ್ಕೊಂಡು ಹಾಗೆ ಕೆಲವು ಶ್ಲೋಕಗಳನ್ನೆಲ್ಲ ಹೇಳಿ ಎಲ್ಲ ಮಾಡಿ ಆಮೇಲೆ ನಾನು ಅಡುಗೆ ಮನೆ ಕಡೆ ನನ್ನ ಅಡುಗೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಹೊರಟೆ. ಆ ಎಲ್ಲ ಕೆಲಸಗಳು ಒಂದಾದ ಮೇಲೆ ಒಂದು ಮುಗಿಸ್ಕೊಳ್ಳೇಬೇಕು. 1 ಗಂಟೆಗೆ ಸರಿಯಾಗಿ ಸುಶಾಂತ್ ಊಟಕ್ಕೆ ಕಾಯ್ತಾ ಇರ್ತಾನೆ, ಹಾಗಾಗಿ ಎಲ್ಲ ಮಾಡಿಕೊಳ್ಳೇಬೇಕು. ಅದಕ್ಕೆ ಅಡುಗೆ ಮನೆಗೆ ಹೊರಟೆ. ಆದಮೇಲೆ ಅಡುಗೆ ಶುರು ಮಾಡೋಣ. ಇವತ್ತು ಬೆಂಡೆಕಾಯಿ ಹುಳಿ ಮತ್ತು ಬದನೆಕಾಯಿ ಪಲ್ಯಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಸುಶಾಂತ್ ಹೇಗೂ ಬೆಂಡೆಕಾಯಿ ಕಟ್ ಮಾಡಿ ಕೊಟ್ಟಿದ್ದಾನೆ. ಮೊದಲು ಬೆಂಡೆಕಾಯಿ ಬೇಯಿಸಕ್ಕೆ ಇಡ್ತಾ ಇದ್ದೀನಿ. ಕೆಲವರು ಹುರಿದು ಹಾಕಿ ಬೆಂಡೆಕಾಯಿ ಹುಳಿ ಮಾಡ್ತಾರೆ, ಆದರೆ ನಾನು ಯಾವತ್ತೂ ಹುರಿಯಲ್ಲ. ಬೆಂಡೆಕಾಯಿ ಹಸಿ ಹಾಗೆ ಬೆಂಡೆಕಾಯಿಯನ್ನೇ ಬೇಯಕ್ಕಿಡ್ತೀವಿ. ಅದಕ್ಕೆ ಒಂದು ಸ್ವಲ್ಪ ನೀರು ಬಿಸಿ ಆಗ್ತಿದ್ದ ಹಾಗೆ ಅರಿಶಿನ ಪುಡಿ, ಹುಣಸೆ ಹಣ್ಣಿನ ರಸ, ಬೆಲ್ಲ, ಇದು ಮೂರು ಹಾಕಿ ನೀವು ಬೇಯಕ್ಕಿಟ್ರೆ ನಿಮಗೆ ಲೋಳೆ ಬರಲ್ಲ. ಹುಣಸೆ ಹಣ್ಣು ನೆನೆಸಿ ಇಟ್ಟಿದ್ದೀನಿ. ಇಲ್ಲಿ ಹುಣಸೆ ಹಣ್ಣನ್ನು ಕಿವುಚ್ಕೊಂಡಿದ್ದೀನಿ ನೋಡಿ, ಹುಣಸೆ ಹಣ್ಣಿನ ರಸ ಇದೆ. ಹುಣಸೆ ಹಣ್ಣಿನ ರಸ ಮಾತ್ರ ಹಾಕ್ತಾ ಇದ್ದೀನಿ ಹೀಗೆ ನೋಡಿ. ನೀವು ಹುಣಸೆ ಹಣ್ಣಿನ ರಸ ಹಾಕಿದಾಗ ನಿಮಗೆ ಲೋಳೆ ಬರಲ್ಲ. ಹುರಿದು ಹುಳಿ ಮಾಡಬೇಕು ಅಂದರೆ ನಿಮಗೆ ತುಂಬ ಟೈಮ್ ಹಿಡಿಯುತ್ತೆ, ಇದು ತುಂಬ ಬೇಗ ಆಗುತ್ತೆ. ಬೆಂಡೆಕಾಯಿ ಬೇಯಲಿ. ಈಗ ಅರಿಶಿನ ಪುಡಿ ಮತ್ತು ಬೆಲ್ಲ ಸೇರಿಸ್ತೀನಿ. ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ, ಬೆಲ್ಲ ಹಾಕ್ತಾ ಇದ್ದೀನಿ. ನಿಮ್ಗೀಗ ಸ್ವಲ್ಪ ಲೋಳೆ ಥರ ಕಾಣ್ಬೋದು, ಆದರೆ ಒಂಚೂರು ಲೋಳೆ ಇರಲ್ಲ, ಲೋಳೆ ಎಲ್ಲ ಹೋಗುತ್ತೆ. ಬೇಯಲಿ. ಕುಕ್ಕರಲ್ಲಿ ಅನ್ನಕ್ಕಿಟ್ಟಿದ್ದೀನಿ, ಇಲ್ಲಿ ಬೇಳೆ ಬೇಯಿಸ್ಕೊಂಡಿದ್ದೀನಿ. ಈ ಕಡೆ ನಾವು ಹುಳಿಗೆ ಹುರ್ಕೊಳ್ಳೋಣ. ಒಂದು ಬಾಣಲಿ ತಗೊಂಡು ಅದಕ್ಕೆ ಹುಳಿಗೆ ಏನೇನು ಸಾಮಾನುಗಳನ್ನು ಹಾಕಬೇಕು, ಮಸಾಲೆ ಪದಾರ್ಥಗಳನ್ನು ಹಾಕಿ ಹೊಂಬಣ್ಣ ಬರೋ ತನಕ ಹುರಿಯೋಣ. ಅದು ಘಮ್ ಅಂತ ಪರಿಮಳ ಬರುತ್ತೆ, ಅಲ್ಲಿ ತನಕ ಹುರಿಯೋಣ. ಬೆಂಡೆಕಾಯಿ ಬೇಯ್ತಾ ಇದೆ ನೋಡಿ, ನಿಮ್ಗೊಂಚೂರು ಲೋಳೆ ಇಲ್ಲ ನೋಡಿ. ಬೆಂಡೆಕಾಯಿ ನೋಡಿ, ಲೋಳೆನೇ ಇಲ್ಲ ನೋಡಿ. ಘಮ್ ಅಂತ ಪರಿಮಳ ಬರ್ತಾ ಇದೆ. ಹುರಿದಿದ್ದು ಸಾಕು, ಆಫ್ ಮಾಡಿದೆ. ಬೇಳೆ ಬೇಯಿಸಿಟ್ಟಿದ್ದೀನಿ. ಇದನ್ನು ಬೆಂಡೆಕಾಯಿ ಜೊತೆ ಆ್ಯಡ್ ಮಾಡ್ತೀನಿ, ಸೇರಿಸ್ಕೊಂಡು ಬಿಡ್ತೀನಿ. ಸೇರಿಸೋಣ. ಇನ್ನು ಮಸಾಲ ರುಬ್ಬಿರೋದನ್ನು ಸೇರಿಸಿದ್ರೆ ನಿಮಗೆ ಹುಳಿ ರೆಡಿಯಾಗಿ ಹೋಗುತ್ತೆ. ಈಗ ಉಪ್ಪು ಹಾಕ್ತಾ ಇದ್ದೀನಿ. ತೆಂಗಿನಕಾಯಿ ತುರ್ಕೊಂಡು ನಾನು ರೆಡಿ ಮಾಡ್ಕೋತೀನಿ ಪಲ್ಯಕ್ಕೆ ಮತ್ತು ಹುಳಿಗೆ.
ಮೊದಲು ಕಾಯಿ ಹಾಕ್ಕೊಂಡು ಪಲ್ಯಕ್ಕೆ ರುಬ್ಕೋತೀನಿ. ಪಲ್ಯಕ್ಕೆ ಹುಳಿಗೆ ಎರಡು ರುಬ್ಬೋಣ. ಪಲ್ಯಕ್ಕೆ ಕಾಯಿ ಹಾಕ್ಕೊಂಡಿದ್ದೀನಿ. ಮೆಣಸನ್ನು ಹಾಕ್ಕೋತಾ ಇದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ. ಒಂದು ಚಿಕ್ಕ ಚಮಚ ಸಾಸಿವೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಚಮಚ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಹಿಂಗೆ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ನೀರು ಹಾಕದೆ ಡ್ರೈ ಆಗಿ ರುಬ್ಕೋತೀನಿ. ಈಗ ನಾನು ಪಲ್ಯಕ್ಕೆ ಮಸಾಲ ರುಬ್ಬಿದ್ದೀನಿ. ಇದನ್ನು ತೆಕ್ಕೊಂಡು ಒಂದು ಬೇರೆ ಚಿಕ್ಕ ಬೌಲಿಗೆ ಹಾಕ್ಕೋತೀನಿ. ಆಮೇಲೆ ಹುಳಿಗೆ ರುಬ್ತೀನಿ. ಇದು ತುಂಬ ಏನು ನುಣ್ಣಗಾಗಿಲ್ಲ, ನುಣ್ಣಗಾಗೋದು ಬೇಕಾಗಲ್ಲ, ನಿಮ್ಗೆ ಇಷ್ಟ ಆದ್ರೇ ಅದು ರುಚಿಯಾಗಿರುತ್ತೆ. ಸ್ವಲ್ಪ ತರಿ ತರಿ ಇರಬೇಕು. ನೋಡಿ, ಇಟ್ಕೊಳ್ಳಿ, ರುಬ್ಬಿರೋ ಮಸಾಲ ಇಲ್ಲಿದೆ. ಈಗ ಹುಳಿಗೆ ರುಬ್ಕೊಳ್ಳೋಣ. ಹುಳಿಗೆ ಹುರಿದಿಟ್ಟಿರೋ ಮಸಾಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಕಾಯಿಯನ್ನು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಂಡು ಬರೋಣ. ನೋಡಿ, ರುಬ್ಕೊಂಡು ಬಂದಿದ್ದೀನಿ. ಈಗ ಹುಳಿಗೆ ಅದನ್ನು ಸೇರಿಸೋಣ ಮಸಾಲ. ನಾನು ತುಂಬ ನುಣ್ಣಗೆ ರುಬ್ಬಲ್ಲ ಸಾಂಬಾರಿಗೆ. ನೋಡಿ, ಸ್ವಲ್ಪ ತರಿ ತರಿ ಇರುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಕ್ಲೀನ್ ಮಾಡಿ ಅದಕ್ಕೆ ಸೇರಿಸ್ಕೋಬೋದು ಸಾಂಬಾರಿಗೆ, ಹುಳಿಗೆ. ಚೆನ್ನಾಗಿ ಕುದಿಲಿ. ನಾವು ಸಾಮಾನ್ಯ ಹುಳಿ ಅಂತಾನೆ ಹೇಳೋದು. ಇಡ್ಲಿಗೆ ಮಾಡ್ತೀವಲ್ಲ ಅದು ಮಾತ್ರ ಸಾಂಬಾರು ಅಂತೀವಿ. ಇಡ್ಲಿಗೆ ಮಾಡೋದು ನಾವು ರುಬ್ಬಿ ಹಾಕಲ್ಲ, ಪೌಡ್ರ್ ಹಾಕಿ ಮಾಡ್ತೀವಿ. ಈಗ ಹುಳಿ ಕುದೀತಾ ಇರಲಿ, ನಾನು ಬದನೆಕಾಯಿ ಪಲ್ಯಕ್ಕೆ ಕಟ್ ಮಾಡ್ಕೋತೀನಿ. ಬದನೆಕಾಯಿಯನ್ನು ಹೆಚ್ಚಿಬಿಟ್ಟು ಈ ಥರ ನೀರಲ್ಲಿ ಹಾಕ್ಕೊಂಡಿಲ್ಲ ಅಂದರೆ ಕಪ್ಪಾಗ್ಬಿಡತ್ತೆ. ನೀರಲ್ಲಿ ಹಾಕಿದಾಗ ಕಪ್ಪಾಗಲ್ಲ, ಅದಕ್ಕೋಸ್ಕರ ನೀರಲ್ಲಿ ಹಾಕಿಡಬೇಕು ಕಟ್ ಮಾಡಿದ ತಕ್ಷಣ. ಬದನೆಕಾಯಿ ಪಲ್ಯ ಮಾಡೋಕ್ಕೆ ಒಂದು ಬಾಣಲಿ ಇಟ್ಕೊಂಡು ಗ್ಯಾಸ್ ಮೇಲೆ ಒಗ್ಗರಣೆ ಮಾಡಿಕೊಂಡು ನೀರಲ್ಲಿ ಹೆಚ್ಚಿ ಹಾಕಿಟ್ಕೊಂಡಿರೋ ಬದನೆಕಾಯಿ ಹೋಳುಗಳನ್ನು ಹಾಕ್ಕೊಂಡು ಅದು ಬೇಯೋಕ್ಕೆ ಎಷ್ಟು ಬೇಕು ಅಷ್ಟು ನೀರನ್ನು ಸೇರಿಸ್ಕೋಬೇಕು. ಆಮೇಲೆ ನೀರನ್ನು ಸೇರಿಸ್ಕೊಂಡ ನಂತರ ಒಂದು ಸ್ವಲ್ಪ ಅರಿಶಿನ ಹುಣಸೆ ಹಣ್ಣಿನ ರಸ, ಅಂದರೆ ಬದನೆಕಾಯಲ್ಲಿ ಸ್ವಲ್ಪ ಒಗರಿರುತ್ತೆ, ಅದಕ್ಕಾಗಿ ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕ್ಕೋಬೇಕು. ಇಲ್ಲಾಂದರೆ ಸ್ವಲ್ಪ ಪಲ್ಯ ಕಹಿ, ಅಂದರೆ ಸ್ವಲ್ಪ ಒಗರು ಬರುತ್ತೆ. ಅದಕ್ಕೋಸ್ಕರ ಹುಣಸೆ ಹಣ್ಣಿನ ರಸ, ಕಿವುಚಿ ಇಟ್ಕೊಂಡಿರೋ ಹುಣಸೆ ಹಣ್ಣಿನ ರಸ ಹಾಕ್ಕೋಬೇಕು. ಈ ಕಡೆ ಹುಳಿನೂ ಚೆನ್ನಾಗಿ ಕುದೀತಾ ಇದೆ. ಹಾಗೆ ಹುಳಿ ಕುದೀತಾ ಇರೋದಕ್ಕೆ ಆಫ್ ಮಾಡಿ ಆಮೇಲೆ ಬದನೆಕಾಯಿಯನ್ನು ಒಂದು ಸಲ ನೀರು ಹಾಕಿರ್ತೀವಿ, ಮಿಕ್ಸ್ ಮಾಡಿಕೊಂಡು ಅರಿಶಿನ ಪುಡಿ, ಬೆಲ್ಲ, ಚಿಕ್ಕ ಪೀಸ್ ಬೆಲ್ಲ ಹಾಕ್ಕೊಂಡು ಮುಚ್ಚಿಟ್ಬಿಡಬೇಕು. ಮಧ್ಯೆ ಮಧ್ಯೆ ಈ ಕೆಲಸಗಳನ್ನು ಜೊತೆಯಲ್ಲೇ ಮುಗಿಸ್ಕೊಂಡು ಬಂದರೆ ಕೆಲಸ ಸುಲಭ ಆಗತ್ತೆ. ಈಗ ಬದನೆಕಾಯಿ ಪಲ್ಯ ಬೇಯ್ತಾ ಇದೆ. ಅಷ್ಟರಲ್ಲಿ ಈ ಪಾತ್ರೆಗಳನ್ನ ತೊಳ್ಕೊಂಡ್ಬಿಟ್ರೆ ಕೆಲಸ ಸುಲಭ ಆಗ್ಬಿಡುತ್ತೆ.
ಉಪ್ಪು ಹಾಕ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಮಸಾಲ ಒಂದು ಹಾಕಬೇಕು, ಒಂದು 5 ನಿಮಿಷ ಬೇಯಲಿ ಅದು. ಉಪ್ಪು ಹಾಕಿ ಒಂದ್ಸಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಮುಚ್ಚಿಟ್ಟು ಒಂದು 5 ನಿಮಿಷ ಬೇಯಲಿ. ಮಸಾಲ ರುಬ್ಬಿಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕ್ತಾ ಇದ್ದೀನಿ ನೋಡಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಹಾಕಿ ಆಯಿತು. ನಾವು ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲನೂ ಹಾಕಿ ಆಗಿದೆ. ಸಿಮ್ಮಲ್ಲಿ ಮುಚ್ಚಿಡ್ತೀನಿ, ಒಂದೆರಡು ಮೂರು ನಿಮಿಷ ಮುಚ್ಚಿಡ್ತಾ ಇದ್ದೀನಿ. ನೋಡಿ, ರೆಡಿಯಾಗಿದೆ. ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿದೆ ನೋಡಿ. ಬದನೆಕಾಯಿ ಪಲ್ಯ ರೆಡಿ ಆಯಿತು. ಇಲ್ಲಿ ಬೆಂಡೆಕಾಯಿ ಸಾಂಬಾರು ರೆಡಿಯಾಗಿದೆ. ಇಲ್ಲಿ ಅನ್ನನೂ ರೆಡಿಯಾಗಿದೆ. ಕುಕ್ಕರಲ್ಲಿ ಅನ್ನ ರೆಡಿ ಇದೆ, ಹುಳಿ ರೆಡಿ ಇದೆ, ಪಲ್ಯ ರೆಡಿ ಇದೆ. ಹಾಗಾಗಿ ಅಡುಗೆ ಮನೆ ಕೆಲಸ, ಅಡುಗೆ ಇವತ್ತದ ನನ್ನ ಕೆಲಸ ಮುಗ್ದೋಯ್ತು. ಈಗ ನಾನು ಸುಶಾಂತ್ ಜೊತೆ ಸ್ವಲ್ಪ ಕೆಲಸ ಮಾಡಬೇಕು, ಬನ್ನಿ. ಏನು ಮಾಡ್ತಿದ್ದಾನೆ ಸುಶಾಂತು?
ಏನು ಮಾಡಿಲ್ಲ.
ಏನು ಮಾಡ್ತಿದ್ದಾನೆ?
ಇಲ್ಲ.
ಬಾ, ಕುಂದನ್ ರಂಗೋಲಿಸ್ ಮಾಡೋಣ ಬಾ.
ಸಾಕ್ಸು ನೀಟಾಗಿ.
ಸಾಮಾನ್ಯವಾಗಿ 11 ಗಂಟೆಯಿಂದ ಸುಶಾಂತಿದು ಕುಂದನ್ ರಂಗೋಲಿ ಮಾಡೋ ಸಮಯ. ಮಾಡೋ ಮನಸ್ಸಂತೂ ಅವನಿಗಿರಲ್ಲ. ನಾನು ಬಲವಂತ ಮಾಡಿ ಅವನ ಜೊತೆ ಕೂತ್ರೆ ಮಾತ್ರ ಅವನು ಮಾಡೋದು. ಮಾಡೋ ಇಂಟ್ರೆಸ್ಟ್ ಅವನಾಗಿ ಬಂದು ಕೂತ್ಕೊಂಡು ಮಾಡಲ್ಲ. ಟೈಮ್ ಪಾಸ್ ಆಗೋದಕ್ಕೋಸ್ಕರ ನಾನು ಪ್ರತಿದಿನ ಮಾಡಿಸ್ತೀನಿ, ಮಾಡ್ತಾನೆ.
ಆಯಿತು.
ಖುಷಿಯಿಂದನೂ ಬೇಜಾರಿಂದನೂ ಮಾಡ್ತಾನೆ.
ಆಯಿತು.
ಏನಾಯಿತು?
ಫಿನಿಶ್.
ಎಷ್ಟು ಮಾಡ್ದೆ ಅಲ್ಲಿ ನೋಡು, ಅದೇನು ಮಾಡಿರೋದು ನೀನು?
1 1 2 3 4 5 6.
ಹಾಂ, ಮತ್ತೆ?
7.
ಇದೇನಿದು?
7.
Centre piece.
Centre piece.
ಸುಶಾಂತ್ನ ಕುಂದನ್ ರಂಗೋಲಿ ಕೆಲಸ ಮುಗಿತಾ ಇದ್ದ ಹಾಗೆ ಊಟಕ್ಕೆ ಸಮಯ ಆಯಿತು. ನಾನು ಸುಶಾಂತ್ ಇಬ್ಬರು ಊಟ ಮಾಡೋಣ ಅಂತ ಊಟ ಶುರು ಮಾಡಿದ್ವಿ. ನಮ್ಮ ಯಜಮಾನರು ಹೊರಗಡೆ ಹೋಗಿದ್ದರು, ಅವ್ರು ಬರೋದು ಸ್ವಲ್ಪ ಲೇಟಾಗತ್ತೆ ಅಂದರು. ಹಾಗಾಗಿ ಕಾಯೋಕ್ಕೆ ನನಗೆ ಸಮಯ ಇರಲಿಲ್ಲ. ನನಗೆ ಅವತ್ತು ಮಹಿಳಾ ಮಂಡಳಿ ಇತ್ತು, ವಾರದಲ್ಲಿ ಒಂದು ದಿವಸ ಇರುತ್ತೆ. ನಾನು ಇತ್ತೀಚೆಗೆ ಸೇರ್ಕೊಂಡಿದ್ದೀನಿ, ತುಂಬ ಚೆನ್ನಾಗಾಗತ್ತೆ, ತುಂಬ ಸಮಾಧಾನ ಸಿಗತ್ತೆ, ಹಾಗಾಗಿ ಹೋಗ್ತೀನಿ. ಆ ವಿಷಯ ಸುಶಾಂತ್ಗೆ ಗೊತ್ತಿಲ್ಲ, ಅವನಿಗೆ ಕ್ಲಾಸ್ ಅಂತ ಹೇಳ್ತೀನಿ, ಅವನಿಗೆ ಮಂಡಳಿ ಅಂದರೆ ಅರ್ಥ ಆಗಲ್ಲ. ಹಾಗಾಗಿ ಅವನು ಊಟ ಮುಗಿಸಿ ಅವನ ತಟ್ಟೆನ ತೊಗೊಂಡು ಹೋಗಿ ತೊಳೆಯೋಕ್ಕಿಟ್ಟು ಅವನ ಕೈ ಬಾಯಿ ಎಲ್ಲ ವಾಶ್ ಬೇಸಿನಲ್ಲಿ ತೊಳ್ಕೊಂಡು ಆಮೇಲೆ ಟೇಬಲನ್ನು ಒರ್ಸೋಕ್ಕೆ ನನಗೆ ಸಹಾಯ ಮಾಡ್ದ. ಮೂಡಿದ್ರೆ ಮಾಡ್ತಾನೆ, ಮೂಡಿಲ್ಲ ಅಂದರೆ ನಾವು ಬಲವಂತ ಮಾಡೋಕ್ಕಂತೂ ಸಾಧ್ಯನೇ ಇಲ್ಲ. ಮಕ್ಕಳ ಥರ ನಿಧಾನಕ್ಕೆ ಪ್ರೀತಿಯಿಂದ ಹೇಳಿ ಮಾಡಿದ್ರೆ ಒಂದೊಂದು ದಿವಸ ಮಾಡ್ತಾನೆ, ಒಂದೊಂದು ದಿವಸ ಮಾಡೋದೇ ಇಲ್ಲ ಅಂತಾನೆ. ಏನು ಮಾಡೋಕ್ಕಾಗಲ್ಲ, ಅವತ್ತು ಹೇಗಿರುತ್ತೋ ಮೂಡು ಅದ್ರ ಥರ ನಡ್ಕೊಂಡು ಹೋಗೋದು. ಸುಶಾಂತ್ ಬಾಯ್, ಅಮ್ಮ ಕ್ಲಾಸ್ಗೆ ಹೋಗಿ ಬರ್ತೀನಿ, ಬಾಯ್, ಗುಡ್ ಬಾಯ್ ಆಗಿರೋ. ಹಾಂ ಪುಟ್ಟು, 5-10 ನಿಮಿಷದಲ್ಲಿ ಅಪ್ಪ ಬರ್ತಾರೆ ಆಯ್ತಾ? ಅಮ್ಮ ಕ್ಲಾಸಿಗೆ ಹೋಗಿ ಬರ್ತೀನಿ, ನೀಟಾಗಿರೋ. ಹಾಂ ಸರಿ, ಬಾಯ್. ವಾಕ್ ಮಾಡಿದ್ದೀಯ ಇವತ್ತು?
ಇಲ್ಲ.
ಯಾಕೆ ಯಾಕೆ ವಾಕ್ ಮಾಡಿಲ್ಲ?
ಮಳೆ ಬರ್ತಾ ಐತೆ.
ಮಳೆ ಬರ್ತಾ ಇತ್ತಾ, ಅದಕ್ಕೆ ವಾಕ್ ಮಾಡಿಲ್ವಾ?
ಇದು ಅಮ್ಮ ಬರಕ
ಖುಷಿ ಆಯ್ತು ನಿನಗಲ್ಲ ವಾಕ್ ಮಾಡಿಲ್ಲ ಅಂತ?
ಖುಷಿ ಆಯಿತು, ಖುಷಿ ಆಯಿತು. ಇಲ್ಲ, ಖುಷಿ ಆಯಿತು.
ಹ್ಞೂ ಸರಿ, ನೀಟಾಗಿರು. ಊಟ ಎಲ್ಲ ಆಯ್ತಲ್ಲ ರಾತ್ರಿ, ಇನ್ನೇನು ಮಲಗೋದು ಬಾಕಿ. ಸುಶಾಂತ್, ಬಾದಾಮಿ ಮಿಲ್ಕ್ ಕುಡಿ ಬಾ. ಬಾ. ನಮ್ಮ ಊಟ ಎಲ್ಲ ಮುಗಿದು ಅಡುಗೆ ಮನೆ ಕೆಲಸ ಎಲ್ಲ ಆಯಿತು. ನಾನು ರಾತ್ರಿನೇ ಎಲ್ಲ ಪಾತ್ರೆಗಳನ್ನು ತೊಳೆದಿಟ್ಟು ಮಲ್ಕೊಂಡು ಕ್ಲೀನ್ ಮಾಡಿ ಮಲಗಿಬಿಡ್ತೀನಿ. ಬೆಳಗ್ಗೆ ಸುಲಭ ಆಗುತ್ತೆ ಕೆಲಸ. ಸಿಂಕಲ್ಲೂ ಯಾವ ಪಾತ್ರೆಗಳನ್ನು ಇಡಲ್ಲ, ಎಲ್ಲ ಪಾತ್ರೆ ತೊಳೆದು ಇಲ್ಲಿ ಹಾಕಿನೇ ಮಲ್ಕೊಳ್ಳೋದು. ಬೆಳಿಗ್ಗೆ ಎದ್ದು ಜೋಡ್ಸೋಕ್ಕೂ ಸುಲಭ ಆಗುತ್ತೆ. ಇವತ್ತಿನ ಒಂದು ದಿನ ಮುಗಿತಾ ಇದೆ. ರಾತ್ರಿ ಗಂಟೆ 9:30 ಆಗ್ತಾ ಇದೆ. ನನ್ನ ಕೆಲಸಗಳು ಎಲ್ಲ ಆಯಿತು. ಸುಶಾಂತ್ ಊಟ ಮಾಡಿ ಇನ್ನೇನು ಮಲಗಕ್ಕೆ ಹೊರಡ್ದಾನೆ, ಬಾದಾಮಿ ಮಿಲ್ಕ್ ಕುಡಿತಾ ಇದ್ದಾನೆ. ಇಷ್ಟು ಬೇಗ ಮಲಗಲ್ಲ ಅವನು, 11 ಗಂಟೆ ಆಗಬೇಕು. ಆದರೆ ಅವನ ಡ್ಯೂಟಿಗಳನ್ನೆಲ್ಲ ಮುಗಿಸ್ಕೋತಾ ಇದ್ದಾನೆ. ಹಾಗೆ ನಾನು ಇವತ್ತು ನಮ್ಮದು ಮಹಿಳಾ ಮಂಡಳಿ ಇತ್ತು, ವಾರಕ್ಕೊಂದು ದಿವಸ ಇರುತ್ತೆ, ಅದಕ್ಕೆ ಹೋಗಿ ನಾನು ಸಾಯಂಕಾಲ ಬಂದೆ. ವಿಪರೀತ ಮಳೆ, ಹಾಗಾಗಿ ಅವನಿಗೆ ವಾಕಿಂಗೂ ಸಿಕ್ಕಿಲ್ಲ, ಯಾವುದೂ ಸಿಕ್ಕಿಲ್ಲ. ಇವತ್ತು ವಾಕಿಂಗ್ ಮಾಡ್ಸೋಕ್ಕೂ ಆಗಿಲ್ಲ. ಹೀಗೆ ಸಾಯಂಕಾಲನೂ ಹಾಗೆ ಕಳೆದು ಈಗ ರಾತ್ರಿನೂ ಆಗೋಯ್ತು. ನಮ್ಮ ದಿನಚರಿಗಳು ಒಂದೇ ಥರ ಇರಲ್ಲ, ನಮ್ಮ ಡೈಲಿ ರುಟೀನ್ ಅನ್ನೋದು ತುಂಬ ಬದಲಾಗ್ತಾ ಇರುತ್ತೆ. ಇವತ್ತಿದೊಂದು ಚಿಕ್ಕ ಕ್ಲಿಪ್ಪಿಂಗ್ ನಿಮ್ಗೆ ಮಾಡಿದ್ದೀನಿ ಅಷ್ಟೇ. ನಮ್ಮ ಸುಶಾಂತನ ಇಟ್ಕೊಂಡು ದಿನಗಳು ಹೇಗೆ ಹೋಗುತ್ತೆ ಅನ್ನೋದನ್ನು ನನ್ನ ಇವತ್ತಿನ ದಿನಚರಿಯನ್ನು ತೋರಿಸಿದ್ದೀನಿ ಅಷ್ಟೇ ನಿಮಗೆ.
ಆಯಿತು, ಆಫು.
ಮಾಡೋಣ, ವೆಯ್ಟ್ ಮಾಡು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನು ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು, ನಮಸ್ಕಾರ.